ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB news Kannada. ಇದು ಈ ದಿನದ ಸುದ್ದಿ. ಇಂದು ಸಿಎಂ ಸಿದ್ದರಾಮಯ್ಯನವರು ಬೆಂಗಳೂರು ನಗರ ಪ್ರದಕ್ಷಿಣೆ ನಡೆಸಿದರು. ಈ ಸಮಯದಲ್ಲಿ ರಸ್ತೆ ಕಾಮಗಾರಿಯ ಗುಣಮಟ್ಟವನ್ನು ಪರೀಕ್ಷಿಸುತ್ತಾ ರಸ್ತೆ ಗುಂಡಿಗಳು, ಕಸದ ರಾಶಿಗಳು ಮತ್ತು ಈ ಮೊದಲು ಕಾಮಗಾರಿ ಮಾಡಿದ ಕಾಂಟ್ರಾಕ್ಟರ್ಗಳ ಬಗ್ಗೆ ಇಲಾಖೆಯ ಎಂಜಿನಿಯರ್ಗಳ ಜೊತೆ ಮಾತುಕತೆ ನಡೆಸಿ ಸಮಸ್ಯೆಯ ಬಗ್ಗೆ ತಿಳಿದುಕೊಂಡರು. ಇತ್ತೀಚೆಗೆ ಬೆಂಗಳೂರು ನಗರದಲ್ಲಿ ರಸ್ತೆ ಗುಂಡಿ ಸಮಸ್ಯೆಯಿಂದಾಗಿ ವಿವಾದಗಳು ಎದ್ದಿದ್ದವು. ಈ ಹಿನ್ನೆಲೆಯಲ್ಲಿ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ರಸ್ತೆ ಕಾಮಗಾರಿಯಲ್ಲಿ ಆಗಿರುವ ಲೋಪದೋಷಗಳ ಬಗ್ಗೆ ಶಿಸ್ತು ಕ್ರಮ ಜರುಗಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಈಗ ನಾನು ಪಾಟ್ ಹೋಲ್ಸ್ ಮುಚ್ಚಲಿಕ್ಕೆ ಹೇಳಿದ್ದೀನಿ, ಎಲ್ಲೆಲ್ಲಿ ಪಾಟ್ ಹೋಲ್ಸ್ನ ಮುಚ್ಚಲಿಕ್ಕೆ, ಮತ್ತೆ ಕ್ವಾಲಿಟಿ ಪಾಟ್ ಹೋಲ್ಸ್ ಮುಚ್ಚಬೇಕು. ನಾನು ಅದಕ್ಕೆ ಈಗ ಒಬ್ಬ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಸಸ್ಪೆಂಡ್ ಮಾಡಿದೆ. ಅವನು ಏನು ಮಾಡಿದ್ದಾನೆ, ಜಲ್ಲಿ ಎಲ್ಲ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದಾನೆ, ಸಿಮೆಂಟ್ ಇದಾಕಿಲ್ಲ, ಟಾರ್ ಹಾಕಿಲ್ಲ, ವೆಟ್ ಮಿಕ್ಸ್ ಮಾಡಿಲ್ಲ. ಅದರಿಂದ ಅವನು ಸಸ್ಪೆಂಡ್ ಮಾಡಿದ್ದೀನಿ. ಇಲ್ಲಿ ಈ ರೋಡ್ ಹೆಣ್ಣೂರು ರಸ್ತೆ ಇದೆಯಲ್ಲ, ಅದು ವೈಟ್ ಟಾಪಿಂಗ್ ಆಗಿದೆ. ಆ ವೈಟ್ ಟಾಪಿಂಗು ಒಬ್ಬ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ. ಯಾರು ಕಾಂಟ್ರಾಕ್ಟರ್ ಹೆಸರು?
ಆಯ್ತು,
ಇನಾಯತ್. ಅವನೇ ಮೇಂಟೈನ್ ಮಾಡಬೇಕು ರಸ್ತೆನೆಲ್ಲ, ಅವನೇ ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿ ವೈಟ್ ಟಾಪಿಂಗ್ ಮಾಡಬೇಕು. ಯಾಕಂದರೆ ಒಂದು ಕಿಲೋಮೀಟ್ರಿಗೆ 13 ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ ನಾವು ಎರಡು ಸೈಡ್ನಲ್ಲಿ, 7.5 ಮೀಟ್ರು, 7.5 ಮೀಟ್ರು,
5 ಕಿಲೋಮೀಟರ್.
5 ಕಿಲೋಮೀಟರ್ ರಸ್ತೆನ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಇನ್ನೊಂದು 30 ದಿನ ಟೈಮ್ ಕೊಟ್ಟಿದ್ದೀನಿ ಅವರಿಗೆ. 30 ದಿನದಲ್ಲಿ ಎಲ್ಲ ಮೋಟಾರಬಲ್ ರೋಡ್ ಆಗಬೇಕು, ಮತ್ತು ಎಲ್ಲ ಗುಂಡಿನೂ ಕೂಡ ಮುಚ್ಚಿರಬೇಕು.
ಗುಂಡಿಗಳು ಈ ಬರ್ತೀರಾ ಅಂತ ಮುಚ್ಚಿದ್ದಾವೆ. ನಿನ್ನೆ ಬೆಳಗ್ಗೆ ಕೂಡ ಈ ಮೊನ್ನೆ ಒಂದು ಕಸದ ಲಾರಿ ಹತ್ತಿ ಒಬ್ಬ ಹುಡುಗ ಕೂಡ ಡೆತ್ ಆಗಿದ್ದಾನೆ ಅದೇ ರಸ್ತೆಯಲ್ಲಿ.
ಈಗ ನಾನು ಇಲ್ಲ ಅಂತ ಹೇಳಕ್ ಹೋಗಲ್ಲ, ಗುಂಡಿಗಳಿಲ್ಲ ಅಂತ ಹೇಳಕ್ ಹೋಗಲ್ಲ. ನಾನು ಈಗ BJP ಅವ್ರ ಮೇಲೆ ಆರೋಪನೂ ಮಾಡಕ್ ಹೋಗಲ್ಲ. BJP ಅವರು ಮುಚ್ಚಲಿಲ್ಲ ಗುಂಡಿಗಳನ್ನು, ಮುಚ್ಚಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾವು ರಸ್ತೆ ದುಡ್ಡು ಕೊಟ್ಟದ್ ಬಿಟ್ರೆ ಅವ್ರೇನು ಕೊಡ್ಲಿಲ್ಲ, ಅದು ಬಿಡಿ ಅದನ್ನ. ಈಗ ನಾವು ಅಧಿಕಾರದಲ್ಲಿದ್ದೀವಿ, ನಾವು ಗುಂಡಿ ಮುಚ್ಚಿ ಮಳೆ ಕಾಲದೊಳಗಡೆ, ಮಳೆ ಮುಗಿಯೋದ್ರೊಳಗಡೆ ಗುಂಡಿ ಮುಚ್ಚತಕ್ಕಂಥ ಕೆಲಸ ಮಾಡ್ತೀವಿ.
ಕಸದ ಸಮಸ್ಯೆಯನ್ನು ಬಹಳಷ್ಟು ಕಡೆ ನೋಡಿದ್ರೆ ತಾವು ಎಲ್ಲಿ ಬೇಕಲ್ಲಿ
ಅದೆಲ್ಲ ಅದನ್ನೇ ಇದೆಲ್ಲ ತೆಗೆದಾಕ್ಬೇಕು ಅಂತ ಹೇಳಿದ್ದೀನಿ. ತೆಗೆದೇ ಹೋದರೆ ಇನ್ನೊಂದು ಸಾರಿ ನಾನು ಬಂದು ನೋಡಿದಾಗ ಇದ್ದರೆ ಕಮಿಷನರ್ಗಳ ಮೇಲೇ ಆಕ್ಷನ್ ತಗೋತೀನಿ.
ಸರ್, ತುಂಬಾ ವರ್ಷಗಳಿಂದ ಇದೆ.
ಇಲ್ಲ, ತುಂಬಾ ವರ್ಷಗಳಿಂದ ಇಲ್ಲಪ್ಪ. ಈಗ ಒಂದು ಮಳೆಗಾಲ ಜಾಸ್ತಿ, ಮಳೆ ಜಾಸ್ತಿ ಆಗಿದೆ, ಅದರಿಂದ ಜಾಸ್ತಿ ಪಾಟ್ ಹೋಲ್ಸ್ಗಳು ಆಗಿದ್ದಾವೆ, ನಂಬರ್ 1. ನಂಬರ್ 2, ಮುಚ್ಚಬೇಕಾಗಿತ್ತು, ಮುಚ್ಚಿಲ್ಲ. ಈಗ ಮುಚ್ಚಕ್ಕೆ ಹೇಳಿದ್ದೀನಿ. ಈಗ ಎಷ್ಟು 16,000ದಲ್ಲಿ 4,000ನ ಎಷ್ಟು
ಅಷ್ಟೇ ಉಳಿದಿದೆ ಸರ್, ಬಾಕಿ ಆಗಿದೆ.
ಬಾಕಿ ಎಲ್ಲ ಆಗಿದೆ.
ಡೆಡ್ಲೈನ್ ಏನಾದ್ರು?
ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ರೀ. ನಾನು ಮೀಟಿಂಗ್ ಮಾಡಿದ್ನಲ್ಲ ಹೋದ ವಾರ, ಆಗ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ.
ಸರ್, ನಿಮ್ ಸರ್ಕಾರ ಬಂದು 2.5 ವರ್ಷ ಆಗಿದೆ. ಗುಂಡಿ ಸಮಸ್ಯೆ ವ್ಯಾಪಕವಾಗಿ ಕಂಡು ಬಂತು. ಯಾರನ್ನು ಹೊಣೆ ಮಾಡಿದ್ದೀರಾ ಸರ್?
ಯಾರನ್ನ?
ಸರ್ಕಾರ ಬಂದು 2.5 ವರ್ಷ ಆಯ್ತು, ಈಗ ಗುಂಡಿಗಳ ಸಮಸ್ಯೆ ಜಾಸ್ತಿ.
ಪ್ರತಿ ವರ್ಷ ಆಗ್ತದೆ ರೀ ಅದು ಗುಂಡಿ. ಪ್ರತಿ ವರ್ಷ ಗುಂಡಿಗಳಾಗ್ತವೆ. ಮಳೆಗಾಲದಲ್ಲಿ ಅದು ಬಂದಾಗ ಗುಂಡಿಗಳಾಗ್ತವೆ. ಅದಕ್ಕೆ ಈಗ ಏನು ಹೇಳಿದ್ದೀನಿ, ಈಗ 5 ಕಾರ್ಪೊರೇಷನ್ಗಳು ಮಾಡಿದ್ದೀವಿ. ಕಮಿಷನರ್ಗಳು, ಚೀಫ್ ಇಂಜಿನಿಯರ್ಗಳು, they will be held responsible.